ಮಾಡಿದ್ರೆ ಆಯ್ತು ಬಿಡು ಅಂತೇಳಿ ಅದಕ್ಕೆ ಸುಮ್ಮನೆ ಆಗಿದ್ದೀನಿ ರತಿ.
ಹೌದು, ಚಲೋ ಆಯ್ತು ಬಿಡು. ನಾನು ಅದನ್ನ ಹೇಳ್ಬೇಕು ಅನ್ಕೊಂಡಿನಿ. ಅದು ತರುಣ್ಗೂ ಮತ್ತು ಮಧುಗೂ ಭಾಳ ಇಷ್ಟ, ಹಾಗಾಗಿ ಅದನ್ನ ಮಾಡಿಬಿಡು. ನಿಮ್ಮ ಮಾವನು ಅದನ್ನ ತಿಂದು ಸ್ವಲ್ಪ ಕೂಲ್ ಹಾಕಾನು. ನೀನೇನು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ, ನಾನು ಅವಂಗೆಲ್ಲ ಹೇಳಿದ್ದೀನಿ, ನೀನು ಒಟ್ಟ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ಅದ್ರ ಬಗ್ಗೆ ಮಗಳ.
ಇಲ್ಲ ರೀ ಅತ್ತಿ, ನನಗೇನು ಬೇಜಾರಿಲ್ರಿ. ನಮ್ಮಪ್ಪ ಅಂದಿದ್ರು ನಾನು ಅನ್ಸ್ಕೋತಿದ್ನಲ್ಲ, ಹಂಗೆ ಅವ್ರನ್ನ ಅಪ್ಪ ಅನ್ಕೊಂಡೇನ್ರಿ. ಈಗ ನೋಡ್ರಿ, ನಾನು ಒಂದು ಎಷ್ಟು ಚಪಾತಿ ಆಗ್ಯಾವ ನೋಡಿಲ್ರಿ, ನಾನು ಹಂಗೆ ಮಾಡಿಬಿಟ್ನಿ. ಚಪಾತಿ ಒಂದು ಇಪ್ಪತ್ತು ಆಗಿರ್ಬೋದು ಅನಿಸ್ತತಿ. ಆಮೇಲೆ ಉಳ್ಳಾಗಡ್ಡಿದ ಅದು ಈರುಳ್ಳಿದ ಪಲ್ಯ ಮಾಡೀನ್ರಿ, ಮತ್ತು ಬ್ಯಾಳಿ ಸಾರು ಮಾಡೀನ್ರಿ, ಆಮೇಲೆ ಬಿಳಿ ಅನ್ನ ಮಾಡೀನ್ರಿ. ಅದಕ್ಕೆ ಈಗ ಶಾವಿಗೆ ಪಾಯಸ ಮಾಡ್ಬೇಕಂತ ನಿಮ್ಮನ್ನ ಕೇಳ್ಬೇಕಂತ ಅನ್ಕೊಂಡೇನ್ರಿ, ನೀವು ಹೇಳಿರಲ್ರಿ. ಅದಕ್ಕೆ ಇವಾಗ ಶಾವಿಗೆ ಒಂದು ಪಾಯಸ ಮಾಡಿಬಿಡ್ತೇನೆ ರತಿ.
ಸರಿ ಸರಿ ಆಯ್ತು, ಮಾಡು. ಮಾಡಿ ಬಾ. ಅಷ್ಟರು ನಿಮ್ಮ ವಾರದ ಬಂದ್ಮೇಲೆ ಊಟ ಅದು ಮಾಡಿದ್ರಾಯ್ತು.
ಹ್ಞೂ ರೀ ಅತ್ತಿ, ಆತ್ರಿ ಅತ್ತಿ. ಪಾಪ ನಮ್ಮ ಅತ್ತಿ ಎಷ್ಟು ಚಲೋ ಅದಾರು, ಎಷ್ಟು ಒಳ್ಳೆಯವ್ರು ನಮ್ಮ ಅತ್ತಿ, ಭಾಳ ಒಳ್ಳೆಯವ್ರು ನಮ್ಮ ಅತ್ತಿ. ನಮ್ಮನ್ನ ಎಷ್ಟು ಅರ್ಥ ಮಾಡ್ಕೋತಾರೋ, ರಮಿಸ್ತಾರೋ, ಆ, ತಾಯಿ ನೋಡ್ಕೊಂಡಂಗೆ ನೋಡ್ಕೋತಾರೋ. ಇಂಥ ಅತ್ತಿ ಸಿಗ್ಬೇಕಾರ ಪುಣ್ಯ ಮಾಡಿರ್ತೇವೆ ನಾವು. ಎಲ್ಲಿ ಸಿಗ್ತಾರೆ ಇಂಥ ಅತ್ತಿ? ಹುಡ್ಕೊಂಡ ಹೋದ್ರೂ ಸಿಗಂಗಿಲ್ಲ. ಇವಾಗಿನ ಕಾಲದಾಗ ಅತ್ತಿ ಮಾವನ ಕಾಟನ ಜಾಸ್ತಿ ಆಗಿರ್ತತಿ, ಗಂಡನ ಕಾಟಕ್ಕಿಂತ ಅತ್ತಿ ಮಾವನ ಕಾಟ ಜಾಸ್ತಿ ಆಗಿರ್ತತಿ. ಆದ್ರೆ ನನಗಿಲ್ಲಿ ಉಲ್ಟಾ ಆಗ್ಬಿಟ್ಟತಿ. ಏನಂದ್ರೆ ನನ್ನ ಗಂಡನ ನನಗೆ ಸ್ವಲ್ಪ ಕಾಡಾತಾನು. ಇನ್ನು ನಮ್ಮ ಅತ್ತಿ ಮಾವ ನೋಡಿದ್ರೆ ದೇವ್ರಂತವ್ರು. ಅಂತ ಅತ್ತಿ ಮಾವ ಸಿಗೋದಕ್ಕೆ ನಾನು ಪುಣ್ಯ ಮಾಡೀನಿ. ಅದ ಅವ್ರು ಸರಿ ಇಲ್ಲ ಅಂದ್ರೂ ಅದು ಹಾಗೆ ಆಗ್ತೈತಿ ಜೀವನದಾಗ. ಒಬ್ರು ಸರಿ ಇಲ್ಲ ಅಂದ್ರೆ ಒಬ್ರು ಚಲೋ ಇರ್ತಾರೆ, ಒಬ್ರು ಚಲೋ ಇದ್ರೆ ಒಬ್ರು ಚಲೋ ಇರಂಗಿಲ್ಲ. ಹಿಂಗೆ ಜೀವನ ನೋಡ್ರಿ, ಏನು ಮಾಡೋದು ಹೆಣ್ಣಿನ ಜೀವನ. ಪರವಾಗಿಲ್ಲ ಅನ್ಕೊಂಡು ಮುಂದೆ ಚಲೋ ಆಗ್ತೈತಿ ನಮ್ಮ ಜೀವನ ಅನ್ಕೊಂಡು ಇವಾಗ ನಾನು ಒಂದ್ ಹೊಸ ವರ್ಷಕ್ಕೆ ಸ್ವೀಟ್ ಮಾಡತ್ತೀನಿ, ಶಾವಿಗೆ ಪಾಯಸ. ಮತ್ತು ಹಂಗೆ ನಮ್ಮ ಮಮ್ಮಿರು ಬರತ್ತಾರ ನನ್ನ ಕರ್ಕೊಂಡು ಹೋಗಕ್ಕೆ. ನಮ್ಮ ಅವ್ವ ಬಂದ್ಲಂದ್ರೆ ನಾವು ಒಂದು ವಾರ ಊರಿಗೆ ಹೋಗಿ ಬರ್ತೀನಿ ಚುನಿಗೆ. ಹೋಗಿ ಆಮೇಲೆ ಬಂದು ಆ, ಎಲ್ಲನೂ ಕರೆಕ್ಟಾಗಿ ಬೆಳಿಗ್ಗೆ ಜಲ್ದಿ ಎದ್ದು ಎಲ್ಲನೂ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೇನೆ. ಇನ್ಮೇಲೆ ಚಪಾತಿನೂ ಆ ಕಡೆ ಸೈಡ್ ಇಟ್ಬಿಡ್ತೀನಿ. ಆ, ಪಲ್ಯನೂ ಆಯಿತು, ಪಲ್ಯನೂ ಆ ಕಡೆ ಇಟ್ಟು ಬಡ ಬಡ ಶಾವಿಗೆ ಪಾಯಸ ಒಂದು ಮಾಡ್ಕೊಂಡ್ಬಿಡ್ತೇನೆ. ಎಲ್ಲದ್ರ ಮ್ಯಾಗ ಪ್ಲೇಟ್ ಮುಚ್ಚಾಯ್ತು. ಜಲ್ದಿ ಜಲ್ದಿ ಶಾವಿಗೆ ಪಾಯಸ ಮಾಡಿದ್ರಾಯ್ತು. ಮತ್ತು ಅಮ್ಮ ಬರೋ ಟೈಮ್ ಆಯ್ತು, ಇವಾಗ ಬರ್ತಿರ್ಬೋದು ಅಮ್ಮ ಏನಾದರೂ. ಶಾವಿಗೆ ಹುರ್ಕೊಂಡು ಬಡ ಬಡ ಸ್ವಲ್ಪ ಹಾಲು, ನೀರು, ತುಪ್ಪ ಎಲ್ಲ ಹಾಕಿ ದ್ರಾಕ್ಷಿ ಗೋಡಂಬಿ ಹಾಕಿ ಮಾಡಿದ್ರೆ ಚೆನ್ನಾಗಾಗ್ತತಿ. ಜಲ್ದಿ ಜಲ್ದಿ ಮಾಡಿದ್ರೆ ಆಯಿತು. ಫಸ್ಟ್ ನೋಡ್ರಿ, ಶಾವಿಗೆ ಪಾಯಸ ಹೆಂಗೆ ಮಾಡಬೇಕು ಅಂದ್ರೆ ಸ್ವಲ್ಪ ತುಪ್ಪ ಹಾಕೋಬೇಕು ಒಂದು ಸ್ಪೂನ್. ಅದ್ರಾಗ ಗೋಡಂಬಿ ದ್ರಾಕ್ಷಿ ಹಾಕೊಂಡ ಫ್ರೈ ಮಾಡ್ಕೋಬೇಕು. ಆಮೇಲೆ ಆ ಗೋಡಂಬಿ ದ್ರಾಕ್ಷಿನ ಅದ್ರಾಗಿಂದ ತೆಗೆದ್ಬಿಟ್ಟು ಅದ್ರಾಗ ಸ್ವಲ್ಪ ಶಾವಿಗೆ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಶಾವಿಗೆ ಫ್ರೈ ಮಾಡ್ಕೊಂಡು ಆದ್ಮೇಲೆ ಅದೇ ಶಾವಿಗೆಗೆ ನಾವು ಒಂದು ಎರಡು ಅರ್ಧ ಕಪ್ ನೀರನ್ನು ಬಿಸಿ ಇಟ್ಕೊಂಡು ಹಾಕೋಬೇಕು. ಅದು ಸ್ವಲ್ಪ ಮೆತ್ತಗೆ ಕುದಿಬೇಕು. ಸ್ವಲ್ಪ ಹೊತ್ತು ಕುದ್ಮೇಲೆ ನಾವು ಒಂದು ಕಪ್ಪು ಕ್ಕಿಂತ ಸ್ವಲ್ಪ ಕಡಿಮೆ ಇರ್ತಾನೆ ಸಕ್ಕರೆ ಹಾಕೊಂಡು ಕಾಸ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದ್ಮ್ಯಾಗ ಅದನ್ನು ಸ್ವಲ್ಪ ಕೆಳಗೆ ಇಳಿಸ್ಬಿಟ್ಟು ಆಮೇಲೆ ಕಾಸಿರುವಂಥ ಹಾಲನ್ನ ಏನಿರ್ತೈತಲ್ಲ, ನಾವು ಒಂದು ಮೂರು ಅಂದ್ರೆ ಒಂದು ಒಂದು ಕಪ್ ನಾವು ಶಾವಿಗೆ ತಗೋದ್ರಿಂದ ಮೂರು ಕಪ್ ಏನು ಮಾಡಬೇಕು, ಹಾಲನ್ನ ನಾವು ಅದಕ್ಕೆ ಹಾಕೋಬೇಕು. ಹಾಕೊಂಡು ಆದ್ಮೇಲೆ ಮಿಕ್ಸ್ ಮಾಡಿದಾದ್ಮೇಲೆ ಅದಕ್ಕೆ ದ್ರಾ ಅದಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲನೂ ಹಾಕಿ ತೆಗೆದಿಟ್ಬಿಡ್ಬೇಕು. ಮಸ್ತ್ ಆಗ್ತದೆ ನೋಡ್ರಿ ಇದು ಶಾವಿಗೆ ಪಾಯಸ. ನೋಡ್ರಿ, ಹೇಳ್ಕೊಂತ ಹೇಳ್ಕೊಂತ ನಾನು ಶಾವಿಗೆ ಪಾಯಸನ ರೆಡಿ ಆಯಿತು. ಬರ್ರಿ ಹಿಂದಾಗಡೆ ಎಲ್ಲರೂ ನಮ್ಮಮ್ಮ ಬಂದ್ಮೇಲೆ ಅಟ್ರು ಊಟ ಮಾಡೋಣ. ಎಲ್ಲನೂ ಅಡುಗೆ ಆಯಿತು. ಜಲ್ದಿ ಜಲ್ದಿ ಹೋಗಿ ಇನ್ನು ಸ್ವಲ್ಪ ಅವ್ರನ್ನೂ ಎಲ್ಲ ಕರೆದ್ಬಿಟ್ಟು ಊಟಕ್ಕೆ ಬರ್ರಿ ಅಂತ ಹೇಳ್ತೇನೆ. ನಮ್ಮಮ್ಮಗೆ ಒಂದ್ಸಲ ಫೋನ್ ಮಾಡಿ ಕೇಳ್ತೇನೆ, ಬರತಾರೋ ಏನೋ ಇಲ್ಲೋ ಅಂತೇಳಿ. ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿನಿ.
ವೈನಿ ವೈನಿ.
ಬಾ ಮಧು ಬಾ.
ಏನ್ ಮಾಡತ್ತೀರಿ ವೈನಿ? ಗಮ್ಮಂತ ವಾಸನೆ ಬರತೈತಿ. ವಾಸನೆ ನೋಡಿ ಅದಕ್ಕೆ ಓಡ್ ಬನ್ನಿ ನೋಡ್ ನಾನು ಇಲ್ಲಿಗೆ, ನಮ್ಮ ಅತ್ತಿಗೆ ಏನ್ ಮಾಡತ್ತಾರೋ ಅಂತ ಹೇಳಿ.
ನಾನು ನಿಮ್ಗೆಲ್ಲರಿಗೂ ಇಷ್ಟ ಅಂತೇಳಿ ಶಾವಿಗೆ ಪಾಯಸ ಮತ್ತು ಅನ್ನ ಸಾಂಬಾರು ಚಪಾತಿ ಆಮೇಲೆ ಈರುಳ್ಳಿ ಪಲ್ಯ ಎಲ್ಲನೂ ಮಾಡೀನಿ. ನಿನಗೇನು ಇಷ್ಟ ಇದ್ರಾಗ ಮಧು?
ನನಗೆ ಇಷ್ಟ ಅಂದ್ರೆ ಇಷ್ಟ ಆಗ ಶಾವಿಗೆ ಪಾಯಸ ಅಂದ್ರೆ ಭಾಳ ಇಷ್ಟ ಆತಿಗೆ. ನನಗೆ ಇಷ್ಟ ಆಗಿರೋದಂತ ಮಾಡಿರೋದಕ್ಕೆ thank you so much ಅತ್ತಿಗೆ. ಅದು ಸ್ಮೆಲ್ ಅಲ್ಲಿಗೆ ಬರತೈತಿ ಅತ್ತಿಗೆ, ಅದಕ್ಕೆ ಓಡೋಡ್ ಬನ್ನಿ. ಏನ್ ನಮ್ಮ ಅತ್ತಿಗೆ ಇಷ್ಟೊಂದು ಘಮ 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 ಅಂತ ಮಾಡಿದಾರೋ ಅಡಿಗೆ ಮನ್ಯಾಗೆಲ್ಲ ಅಂತೇಳಿ.
ಹೌದಾ, ಅಷ್ಟೊಂದು ಘಮ ಘಮ ಅನ್ನತ್ತಿ? ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ತೀಯನ?
ಬೇಡ ಅದಕ್ಕೆ ಬೇಡ, ಮತ್ತು ಅಮ್ಮ ಬೈತಾರು ಹಂಗೆ ಟೇಸ್ಟ್ ಅದು ಮಾಡಿ ನೋಡಿರ. ನಾನು ಒಮ್ಮೆ ಆ, ಎಲ್ಲರೂ ಊಟ ಕುಂತಾಗ ಅವಾಗ ತಿಂತಾವ, ನನಗೆ ಅವಾಗ ಸ್ವಲ್ಪ ಜಾಸ್ತಿ ಹಾಕೊಡತಿ.
ಅಯ್ಯೋ, ನಿನಗೆ ತಿನ್ನಕಂತನ ಮಾಡಿದೆ ಮಧು, ಯಾಕೆ ನೀನು ಹಂಗೆ ಕೇಳೋದು? ನಿನಗೆ ಎಷ್ಟು ಬೇಕೋ ಅಷ್ಟು ಹೊಟ್ಟೆ ತುಂಬ ಜಾಸ್ತಿನೇ ಮಾಡೀನಿ. ಇವಾಗ ನಮ್ಮಮ್ಮ ಅದು ಬರತ್ತಾರಂತೆ ಜಾಸ್ತಿನೇ ಮಾಡೀನಿ. ಇವತ್ತು ನಾವು ಊರಿಗೆ ಹೋಗ್ತೇವೆ ಮಧು, ಆರಾಮಾಗಿರು. ಅತ್ತಿ ಮಾವನ್ನ ಮತ್ತು ನಿಮ್ಮ ಅಣ್ಣನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋ.
ಸರಿ ಅದಕ್ಕೆ ನೀನೇನು ಯೋಚನೆ ಮಾಡೋದಕ್ಕೆ ಹೋಗಬೇಡ. ನೀನೇನು ಹೋಗಿ ಬರೋದು ಒಂದು ವಾರ ಅಲ್ಲ, ನೀನು ಒಂದು ವಾರ ಬರೋ ಅಷ್ಟೊತ್ತಿಗೆ ನಾನು ಅವ್ರನ್ನೆಲ್ಲರೂ ಚಲೋ ನೋಡ್ಕೋತೀನಿ. ನೀನು ಆರಾಮಾಗಿ ಏನು ಚಿಂತೆ ಮಾಡ್ತಾ ಹೋಗ್ಬಾ ಅತ್ಗಿ.
ನನ್ನ ಮುದ್ದಿನ ನಾದ್ನಿ ಹಿಂಗಿರ್ಬೇಕು ನೋಡು. ಇನ್ ಒಂಥರ ನನಗೆ ನೀನು ಫ್ರೆಂಡ್ ಸಿಕ್ಕಾಗ ಆಗ್ಬಿಟ್ಟದ ನೋಡು. ಒಂದು ಒಳ್ಳೆ ತಂಗಿನೂ ಆಗಿದೆಯಾ, ಒಂದು ಒಳ್ಳೆ ಫ್ರೆಂಡು ಆಗ್ಬಿಟ್ಟಿದ್ಯಾ ನನಗೆ.
ಹೌದಾ ಅತ್ಗಿ, ನನಗೆ ಭಾಳ ಖುಷಿ ಆಯ್ತು ನೋಡಿ ಅದ್ಕೆ ನೀವು ಹಿಂಗೆ ಹೇಳಿದ್ಕ. Thank you so much ಅತ್ಗಿ, I love you ಅತ್ಗಿ.
I love you Madhu.
Madhu, Madhu, ಏನ್ ಮಾಡ್ತಾಳ ಈಕಿ ಅಡಿಗೆ ಮನ್ಯಾಗ? ಏನು ಎಲ್ಲ ಅಡಿಗೆ ಈಕಿನ ಮಾಡಿಡಾರಂಗ, ಎಲ್ಲಿ ಕಿವಿನ ಕೇಳಂಗಿಲ್ಲ ಅನ್ನರಂಗ ಮಾಡ್ತಾಳ ನೋಡಿಕಿ. ಏ ಮಧು, ಆ, ಮೀನಾ ಅವ್ರ ಅಮ್ಮ ಅದು ತಮ್ಮ ಬಂದಾರು ಬಾ ಅಂತ ಹೇಳಕಿಗೆ.
ಹೌದಾ ಅಣ್ಣ, ಬಂದ್ರ? ಆಯ್ತಣ್ಣ, ಬಂದೆ ಬಂದೆ.
ಅಯ್ಯೋ, ನಮ್ಮಮ್ಮ ಬಂದ್ರಾ?
ಹೌದು ಅದಕ್ಕೆ ಬನ್ನಿ ಹೋಗೋಣ, ಅಣ್ಣ ಕರೀತಾ ಇದ್ದಾನೆ, ಜಲ್ದಿ ಬನ್ನಿ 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 ಅದಕ್ಕೆ.
ನಡಿ ನಡಿ, ನನಗೂ ಭಾಳ ಖುಷಿ ಆಯ್ತು. ನಮ್ಮಮ್ಮ ನೋಡೇ ಇಲ್ಲ ಭಾಳ ದಿನ ಆಯ್ತು. ಬಾ ಹೋಗೋಣ ಮಧು, ಜಲ್ದಿ ಬಾ.
ರೀ, ನೀವು ಇಷ್ಟೆಲ್ಲ ಅಂದ್ರು ಪಾಪ ಆಕಿ ನಿಮ್ಮನ್ನ ತಂದೆ ಥರ ನೋಡ್ಕೊಂಡ, ತಂದೆ ಥರ ಅವ್ರು ನಮ್ಮ ತಂದೆ ಥರ ಅತ್ತಿ, ಹಂಗೆಲ್ಲ ಏನಿಲ್ರಿ, ನಾ ಏನು ಅನ್ಕೊಂಡಿಲ್ರಿ ಅಂತೇಳಿ ಪಾಪ ಎಲ್ಲ ಅಡಿಗೆ ಮಾಡೈತ್ ಪಾಪ ಹುಡುಗಿ. ಇನ್ನೊಂದ್ಸರಿ ನೀವು ಹಂಗೆಲ್ಲ ಬೈಯಾಕ ಹೋಗ್ಬೇಡ್ರಿ ನೋಡ್ರಿ ಆ ಹುಡುಗಿನ.
ಹೌದು, ನನಗ ಒಂಥರ ಬೇಜಾರಾಗತ್ತಲ್ಲ ಪಾಪ. ಇನ್ನೊಮ್ಮೆ ಹಂಗಲ್ಲ ಅನ್ನಂಗಿಲ್ ಬಿಡು, ನಂದ ತಪ್ಪಾತಂತ ಅನ್ಸಾಕತ್ ಬಿಟ್ಟತ್ ನೋಡಿ ಇವಾಗ. ಎಲ್ಲ ಮಾಡ್ರ ನಾನ ಅನ್ನಿ ಆ, ಜಲ್ದಿ ಹೇಳಿದ್ರ ಅಂತ ಏನ್ ಬಿ ಪಿ ಎದಿತ್ತ ನನಗ ಅಂದ್ಬಿಟ್ನಿ. ಇರ್ಲಿ ಬಿಡು, ನಾನ ಸಾರಿ ಕೇಳ್ತೇನೆ ಆಕಿ ಅಂತೇಕ.
ಸರಿ ರೀ, ಅಂದ್ರಿ ಬೀಗ್ರೆ, ಬರ್ರಿ ಬರ್ರಿ ಬರ್ರಿ, ಕುಂದ್ರ ಬರ್ರಿ. ನಿಮ್ಗೋಸ್ಕರನ ಕಾಯ್ಕೊಂತ ಕುಂತಿದ್ದು ನಾವು. ಭಾಳ ಚಲೋ ಆಯ್ತು, ಬರ್ರಿ ಕುಂದ್ರ ಬರ್ರಿ.
ಆರಾಮದರ್ರಿ?
ನಾವು ಆರಾಮದ ನೋಡ್ರಿ, ನೀವು ರೀ?
ನಾವು ಆರಾಮದವ್ರಿ. ವಿಕ್ಕಿ ಇಲ್ರಿ, ಕಾಣಿಸ್ವಲ್ಲ?
ಅದಾನ್ರಿ ಹೊರಗೆ ತನ್ರಿ, ಕರಿತೇನ್ರಿ, ಬರಾತನ್ರಿ ಬ್ಯಾಗ್ ತಗೊಂಡು.
ಮಾವಾರಿ ಅತ್ತೀರಿ ಆರಾಮದರ್ರಿ? ನಮ್ಮ ಬಾವ ಇಲ್ರಿ ಕಾನಸ್ವಾರು ಮತ್ತು ಮಧುನು ಕಾನಸ್ವಾಳಲ್ರಿ.
ಹೊರಗದಾರಪ್ಪ, ಹೊರಗದ ಅದಾರು. ನಿಮ್ಮ ಅವಾರ ಹೊರಗ್ ಹೋಗ್ಯಾರು, ಮತ್ತ ಮಧು ಅದಾಳ ಒಳಗಡೆ, ನಿಮ್ಮ ಅಕ್ಕನ ಜೊತೆ ಅಡ್ಗೆ ಮನ್ಯಾಗ ಅದಾಳು. ಬರ್ರಿ ಕುಂದ್ರಿ ಕುಂದ್ರಿ, ಇಲ್ಲಿ ಕುಂದ್ರಿ ಬರ್ರಿ.
ಆಯ್ತ್ರಿ, ಕುಂದಿರ್ತೀವಿ. ಅಮ್ಮ ಆರಾಮಿದೀಯಾ ಅಮ್ಮ? ಹಾ ಮಗಳ ಆರಾಮದ, ನೀ ಹೆಂಗದಿ ಮೀನಾ? ಆರಾಮದ ನಮ್ಮ ವಿಕ್ಕಿ ಹೆಂಗಿದೀಯೋ, ಆರಾಮಿದೀಯಾ?
ನಾನು ಆರಾಮದನಕ್ಕ, ನೀ ಹೆಂಗದಿ?
ನಾನು ಆರಾಮದ ನೋಡು, ಬಾ ಚಲೋ ಅದೇನಿ. ನೀವೆಲ್ಲ ಆರಾಮದ್ರೆ ಸಾಕು ನನಗೆ. ಅಮ್ಮ ಮೀನಾ ಹೆಂಗದಿಯಮ್ಮ? ಅಮ್ಮ ನಿನ್ನ ಭಾಳ ಮಿಸ್ ಮಾಡ್ಕೋನಿ ಅಮ್ಮ ನಾನು. ಭಾಳ ಖುಷಿ ಆಯ್ತು ಅಮ್ಮ ನನಗೆ. ಇವಾಗ ಹೆಂಗದಿ ಅಮ್ಮ? ಮೊನ್ನೆ ಆರಾಮಿಲ್ಲ ಅನ್ನತ್ತಿದ್ದ ವಿಕ್ಕಿ, ಇವಾಗ ಹೆಂಗದಿ ಅಮ್ಮ ನೀನು?
ನಾನು ಆರಾಮದನಮ್ಮ, ಯಾಕೆ ಚಿಂತೆ ಮಾಡತ್ತೀವ? ನೋಡು, ನಿನ್ ಮುಂದೆ ಅದನ್ನು ಆರಾಮಾಗೈತೆ ನನಗೆ. ಏನು ಒಂದು ಸಣ್ಣ ಚಳಿ ಜ್ವರ ಬಂದಿತ್ತು ಅಷ್ಟೇ. ಈಗೆಲ್ಲ ಆರಾಮಾಗೇನೋ. ಡಾಕ್ಟರ್ ಬಂದು ನೋಡ್ಕೊಂಡು ಹೋದ್ರು, ಇಂಜೆಕ್ಷನ್ ಮಾಡ್ರು, ಎಲ್ಲ ಆರಾಮಾಗೇನೋ. ಏನು ಯೋಚನೆ ಮಾಡಕ್ ಹೋಗ್ಬೇಡ. ಆಯ್ತು ಅಮ್ಮ, ಕುಂದ್ರಿ ಅಮ್ಮ. ಹೇಗಿದೀಯ ವಿಕ್ಕಿ? ಆರಾಮದಿ ವಿಕ್ಕಿ? ಭಾಳ ಮಿಸ್ ಮಾಡ್ಕೊಂಡು ವಿಕ್ಕಿ ನಿನ್ನ.
ನಾನು ಅಷ್ಟೇ ಅಕ್ಕ, ನಿನ್ನ ಭಾಳ ಮಿಸ್ ಮಾಡ್ಕೊನಿ.
ಕುಂದ್ರು ವಿಕ್ಕಿ, ನೀನು ಕುಂದ್ರುಕೋ.